ಭಾರತ ಕಮ್ಯುನಿಸ್ಟ್ ಪಕ್ಷಕ್ಕೆ 100 ವರ್ಷ ತುಂಬ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶಗಳು ನಡೀತಾ ಇದೆ, ಮಹಾಧಿವೇಶನಗಳು ನಡೀತಾ ಇದೆ. ಅದರ ಹಿನ್ನೆಲೆ ಒಳಗಡೆ ರಾಜ್ಯ ಮತ್ತು ಜಿಲ್ಲೆಯ ಮತ್ತು ತಾಲೂಕಿನ ಸಮಾವೇಶಗಳನ್ನು ಹಮ್ಮಿಕೊಂಡಿದ್ದೀವಿ. ಇದರ ಭಾಗವಾಗಿ 18ನೇ ತಾರೀಕು ಚಿಕ್ಕಮಗಳೂರು ತಾಲೂಕಿನಲ್ಲಿ ಚಿಕ್ಕಮಗಳೂರು ಭಾರತ ಕಮ್ಯುನಿಸ್ಟ್ ಪಕ್ಷದ ಆಫೀಸ್ನಲ್ಲಿ ಕಚೇರಿಯಲ್ಲಿ ಸಮಾವೇಶ ಕೈಗೊಳ್ತಾ ಇದ್ವಿ.
ಕಚೇರಿಯಲ್ಲಿ
ಸಮಾವೇಶದಲ್ಲಿ ಈ ತಾಲೂಕಿನ ವಿವಿಧ ಜ್ವಲಂತ ಸಮಸ್ಯೆಗಳು, ನಿವೇಶನಗಳದ್ದಿರ್ಬೋದು ಅಥವಾ ಯಾವುದೇ ಈ ನಗರದ
ನಗರದ ನಿವೇಶನವಿರ್ಬೋದು, ಹಳ್ಳಿಗಳಲ್ಲಿ ನಿವೇಶನವಿರ್ಬೋದು, ಭಾಗವಾಗಿ ನಿರ್ಣಯಗಳನ್ನು ಕೈಗೊಂಡು.
ಹಳ್ಳಿ ನಿವೇಶನ ಇರ್ಬೋದು, ಅದರ ಭಾಗವಾಗಿ ನಿರ್ಣಯಗಳನ್ನ ಕೈಗೊಂಡು ನಾವು ಇದು ಮಾಡ್ತೀವಿ.
ಈಗ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದ 100ನೇ ವರ್ಷದ ಆಚರಣೆ, ಅದರ ಅಂಗವಾಗಿ ಜೊತೆಗೆ ನಮ್ಮ ಒಂದು 3 ವರ್ಷಕ್ಕೊಂದು ಸಾರಿ ತಾಲೂಕು ಸಮಾವೇಶಗಳು, ಜಿಲ್ಲಾ ಸಮಾವೇಶಗಳು, ರಾಜ್ಯ ಸಮಾವೇಶಗಳು ಎಲ್ಲ ನಡೆಯುವಂಥ ಒಂದು ವಾಡಿಕೆ. ಆ ವಾಡಿಕೆ ಪ್ರಕಾರ ಏನು ಅಂತ ಹೇಳಿದ್ರೆ, ನಾವಿವಾಗ ವಲಯಗಳ ಒಂದು ಸಮಾವೇಶಗಳನ್ನು ಮಾಡಿದ್ದಾರೆ. ಈಗ ತಾಲೂಕಿನ ಸಮಾವೇಶ ಮಾಡಬೇಕು. ತಾಲೂಕಿನ ಸಮಾವೇಶ ನಮ್ಮ ಈ ಒಂದು ಜಿಲ್ಲೆಯ ಮುಖ್ಯ ಕಚೇರಿಯಾಗಿರ್ತಕ್ಕಂಥ ಕಮ್ಯುನಿಸ್ಟ್ ಪಾರ್ಟಿ ಆಫೀಸಿನಲ್ಲಿ ಈ ಒಂದು ಸಮಾವೇಶವನ್ನು, ತಾಲೂಕು ಸಮಾವೇಶವನ್ನು ನಮ್ಮ ತಾಲೂಕು ಕಾರ್ಯದರ್ಶಿಯಾಗಿರ್ತಕ್ಕಂಥ ಕೆರೆಮುಖಿ ರಮೇಶ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಇದರ ವಿಚಾರವಾಗಿ ಏನು ಅಂತ ಹೇಳಿದ್ರೆ, ನಮ್ಮ ಈ ಒಂದು ಏನು ಈ ಹಳ್ಳಿಗಳ ಭಾಗದಲ್ಲಿ ಹಾಗೂ ನಗರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಏನನ್ನ ಮಾಡಬೇಕು, ನಾವು ಅದಕ್ಕೆ ಯಾವ ನಿಲುವನ್ನು ತಗೋಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನಗಳನ್ನು ತಗೊಳ್ಳುವಂತ ಒಂದು ಸಂದರ್ಭವಾಗಿದೆ. ಆ ಜೊತೆಗೆ ಏನು ಅಂತ ಹೇಳಿದ್ರೆ, ನಗರದ ಕಾರ್ಯದರ್ಶಿಗಳನ್ನು ಈ ಹಿಂದೆ ಒಂದು ಇದರೊಳಗಡೆ ಒಂದು ಅವ್ರನ್ನ ಈ ಸಮಾವೇಶ ಮಾಡಿ ಅದರೊಳಗಡೆ ಒಂದು ನಗರ ಕಾರ್ಯದರ್ಶಿ ಅಂತ ಹೇಳ್ಬಿಟ್ಟು ರಮೇಶ್ ಕೆ ಅಂತ ಹೇಳ್ಬಿಟ್ಟು ಅವರನ್ನ ಈಗ ನಮ್ಮ ಕಮ್ಯುನಿಸ್ಟ್ ಪಾರ್ಟಿ ಗುರುತಿಸಿ ಅವ್ರನ್ನ ಒಂದು ಸಮಾವೇಶಕ್ಕೆ ಅವ್ರನ್ನು ಕರೆದಿದೆ. ಆ ಕರೆದ ಒಂದು ಸಂದರ್ಭದಲ್ಲಿ ಅವರು ಇಲ್ಲಿರ್ತಕ್ಕಂಥ ನಗರದ ಜ್ವಲಂತ ಸಮಸ್ಯೆಗಳು ಹಾಗೂ ನಗರದಲ್ಲಿ ಈಗ ಇರ್ಬೋದು, ಈ ಕೋಟೆ ಭಾಗದಲ್ಲಿರ್ಬೋದು, ಇಲ್ಲ ಒಂದು ಕೆಂಪನಹಳ್ಳಿ ಭಾಗದಲ್ಲಿರ್ಬೋದು, ಅಂಥ ಜಾಗದಲ್ಲಿ ಈಗ ಯಾರೇ ಹುಡುಕೊಂಡೋದ್ರು ಕೆಲವರೆಲ್ಲ ಹೆಸರು ಕೇಳ್ಕೊಂಡು ಹೋಗ್ತಾರೆ. ಆ ಜಾಗ ಒಂದು ಯಾವುದು ಏನು ಎತ್ತ ಅಂತೇಳಿ ಗೊತ್ತಿಲ್ಲ. ಆ ಥರದ್ದು ಬೋರ್ಡ್ಗಳನ್ನು ಹಾಕ್ಸೋವಂಥದ್ದು, ಅವರ ಒಂದು ಯಾವ ಒಂದು ಏರಿಯಾದಲ್ಲಿ ಯಾವ್ಯಾವ ಹೆಸರುಗಳಲ್ಲಿ ಬೋರ್ಡ್ಗಳು ಇರ್ತವೆ ಅಂಥದ್ದನ್ನು ಮಾಡಿಸೋವಂಥದ್ದಕ್ಕೆ ಈಗ ಒಂದು ನಗರಸಭೆಗೆ ಹಿಂದೆನೆ ಒಂದು ನಾವೊಂದು ಚಳುವಳಿ ಮಾಡಿ ಕೊಟ್ಟಿದ್ವಿ, ಒಂದು ಮನವಿಯನ್ನು ಮಾಡಿದ್ವಿ. ಅದಕ್ಕೆ ಯಾವುದೋ ಪೂರಕವಾದ ನಮಗೆ ವಿಚಾರಗಳಾಗ್ಲಿ ಅದನ್ನು ಮಾಡುವಂತ ಆಸಕ್ತಿ ಆಗಲಿ ನಗರಸಭೆಗೆ ಕಂಡಿಲ್ಲ. ಆದ ಕಾರಣ ಈ ಒಂದು ಸಮಾವೇಶ ಮುಗಿದ ನಂತರ ಈ ಒಂದು ಈ ಕಾರ್ಯಕ್ಕೆ ಚಾಲನೆಯನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನಗಳನ್ನು ಬಂದಿದ್ದೀವಿ. ಹಾಗೆ ನಗರದಲ್ಲಿರಬಹುದು, ಹೊರಭಾಗದಲ್ಲಿರಬಹುದು, ಅಂದ್ರೆ ಹಳ್ಳಿಯ ಭಾಗದಲ್ಲಿರಬಹುದು, ಯಾರಿಗೆ ನಿವೇಶನಗಳಿಲ್ಲ ಅಂಥವರಿಗೆ ನಮ್ಮ ಈ ಕಮ್ಯುನಿಸ್ಟ್ ಪಾರ್ಟಿ ಹೋರಾಟ ಮಾಡಿ ನಿವೇಶನವನ್ನು ಕೊಡಿಸೋದ್ರಲ್ಲಿ ಹಿಂದೂ ಹಿಂದೆ ಜರಿದಿಲ್ಲ, ಮುಂದೆನೂ ಹಿಂದೆ ಜರಿಯೋದಿಲ್ಲ. ಇಷ್ಟು ಹೇಳ್ತಾ ನಮ್ಮ ಸಮಾವೇಶದಲ್ಲಿ ಇವೆಲ್ಲ ವಿಚಾರಗಳನ್ನು ಕೈಗೆಟ್ಕೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Isiri Today, voice of democracy.